ಅಜ್ಞಾನದ ಅಂಧರಿಗೆ ಜ್ಞಾನ ಕಣ್ಣು ತಂದ, ಅಂಧರ ಸಾಮ್ರಾಜ್ಯ ಕಟ್ಟಲೆಂದು ಬಂದ. ಅಜ್ಞಾನದ ಅಂಧರಿಗೆ ಜ್ಞಾನ ಕಣ್ಣು ತಂದ, ಅಂಧರ ಸಾಮ್ರಾಜ್ಯ ಕಟ್ಟಲೆಂದು ಬಂದ. ಸಂಸಾರ ಸಾಗರ ದಾಟಿಸಲು ನೌಕೆಯ ಪುಟ್ಟರಾಜ ಕವಿಗುರು ನಾವಿಕನಾಗಿ ಬಂದ. ಪುಟ್ಟ ಪುಟ್ಟ ಹೆಜ್ಜೆ ಹಾಕುತ್ತ ಬಂದ ಗುರುವರ, ಬಂದ ಗುರುವರ.
ಪುಟ್ಟ ಪುಟ್ಟ ಹೆಜ್ಜೆ ಹಾಕುತ್ತ ಬಂದ ಗುರುವರ, ಬಂದ ಗುರುವರ.
ಗಂಧರ್ವ ಗುರು ಪುಟ್ಟ ರಾಜ ಪ್ರಭುವರ.
ಗಂಧರ್ವ ಗುರು ಪುಟ್ಟ
ಬಂದಿರತಕ್ಕಂಥ ಶಿವಲಿಂಗಪ್ಪ ಕವಿತಾಯಿ ಬಾರರು ಸೋಮವಾರ ಇಲ್ಲಿ ಬಂದು ನಡೆಸಿ 3 ಮಾಡಿದ್ರೆ ನಮ್ಮ ಕಾರ್ಯಕ್ರಮ ಇರ್ತಾರೆ. ಆದ ಕಾರಣ ಎಲ್ಲ ಕಾರಣಗಳು ಸನ್ಮಾನಕ್ಕೆ ಭಾಗಿಯಾಗಲು ಸಿಕ್ಕಿರ್ತಕ್ಕಂಥ ನಮ್ಗೆಲ್ಲರಿಗೂ ಪುಣ್ಯ ಅಂತ ಭಾವಿಸಿ ಇದೇ ಮಾತಾಡಲು ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲ ನಮ್ಮ ಶಿಕ್ಷಕರು, ಮೊನ್ನೆ ನಮ್ಮ ಯಾಪುರ ಶಿಕ್ಷಕರು ನಾವು ಬಯಲಾಟ ಕಾರ್ಯಕ್ರಮ ನಾವು ಮಾಡ್ತೀವಿ ಸರ್ ಶಾಲೆಯಲ್ಲಿ ಅಂದ್ರೆ ಅವ್ರು ನಮ್ಗೆ ಅವಕಾಶ ಕೊಟ್ಟರು. ಇನ್ನೊಬ್ರು ಶಿಕ್ಷಕರು ಅಂತಾರೆ, ನೀವೆಲ್ಲ ಮಕ್ಕಳು ಕೇಳಿ ಮಾಡಿರ್ತಾರೆ. ಇಲ್ಲ, ಮಕ್ಕಳು ಹೆಣ್ಣು ಮಕ್ಕಳು ಕೂಡ ಬಯಲಾಟದ ಸೌಗಂಧಿಕ ಪುಷ್ಪ ಹರಣ ಎಂಬ ನಾಟಕವನ್ನು ಯಾಪುರ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಹಮ್ಮಿಕೊಂಡು ಆ ನಮ್ಮ ಕಾರ್ಯಕ್ರಮ ಯಶಸ್ವಿ ಮಾಡಲು ಅವಕಾಶ ಕೊಟ್ಟಿರ್ತಕ್ಕಂಥ ನಮ್ಮ ಶಿಕ್ಷಕರಿಗೂ ಮತ್ತು ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತಾ ಮಾತಾಡಲು ಅವಕಾಶ
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೆ. ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ, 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 ಚಪ್ಪಾಳೆ ಚಪ್ಪಾಳೆ ಚಪ್ಪಾಳೆ. ಕನ್ನಂಬಾಡಿಯ ಕಟ್ಟಿಸಿದ ಭಾರತ
ಗೌರವ ಸ್ವೀಕರಿಸತಕ್ಕಂತಹ ಮಂತಯ್ಯ ಸ್ವಾಮಿಯವರಿಗೆ ಅಭಿನಂದನೆಗಳು. ಅದೇ ರೀತಿಯಾಗಿ ಮುಂದಿನ ತಯಾರಿ ಶ್ರೀ ಡಾಕ್ಟರ್ ಜಂಬಣ್ಣ ಅಲೇಮರಿ ಅಗಲುವೇಶ, ಹಿರಿಯ ಕಲಾವಿದರು ಸಾಕಿ ಪಡೆದಿರ್ತಾರೆ. ಇವರಿಗೂ ಕೂಡ ಎಲ್ಲ ಈ ಒಂದು ಉಚ್ಚಮುಂಡೇಶ್ವರ ಸಂಸ್ಥಾನ ಮಠದ ಪೀಠಾಧಿಪತಿಗಳಾಗಿರ್ತಕ್ಕಂಥ ಪರಮ ಪೂಜ್ಯ ಶ್ರೀಗಳು ಆಶೀರ್ವದಿಸಿ ಸನ್ಮಾನಿಸಬೇಕಾದ ವಿನಂತಿ. ಅಷ್ಟೇ.
ದೇಶವಾಳಿದ ನಾಯಕರೇ, ನಿಮಗಿದ ಗೌರವ ಚಪ್ಪಾಳೆ. ನಾದದ ಸುಮೆಯನ್ನು ಹರಿಸಿ
ಗೌರವಪೂರ್ವಕವಾಗಿ ಚಪ್ಪಾಳೆಯ ಮೂಲಕ ಅವರಿಗೆ ಗೌರವಿಸಬೇಕಾಗಿ ತಮ್ಮಲ್ಲಿ ವಿನಂತಿ.
ಮೆರೆದಿರುವ ವೀರ ವನಿತೆಯರ ಚಪ್ಪಾಳೆ, ಚಪ್ಪಾಳೆ, ಚಪ್ಪಾಳೆ.
ಗೌರವ ಸ್ವೀಕರಿಸತಕ್ಕಂಥ ASIA international ವಿಶ್ವವಿದ್ಯಾಲಯ ಗೌರವ ಡಾಕ್ಟರೇಟ್ ಪಡೆದಿರುತ್ತಾರೆ. ಇವರಿಗೂ ಕೂಡ ಈ ಪರಮ ಪೂಜ್ಯ ಸ್ವಾಮಿ ಬಸವರಾಜ್ ತಾತನವರು ಸನ್ಮಾನಿಸಿ ಆಶೀರ್ವದಿಸಬೇಕಾಗಿ ತಮ್ಮಲ್ಲಿ ವಿನಂತಿ.
ಮಾನದ ಚಪ್ಪಾಳೆ ನಾಡಿಗೆ ಅದೇ.
ಎಲ್ಲರೂ ಕೂಡ ಈ ಚಪ್ಪಾಳೆಯ ಮೂಲಕ ಇವರಿಗೆ ಗೌರವಿಸಬೇಕಾಗಿ ತಮ್ಮಲ್ಲಿ ವಿನಂತಿ.
ಚಪ್ಪಾಳೆ, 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 ಚಪ್ಪಾಳೆ.
ಮುಂದಿನ ಇದು ಅದೇ ರೀತಿಯಾಗಿ ಡಾಕ್ಟರ್ ರಾಮಣ್ಣ ನಾರಾಯಣಪ್ಪ ಮಾಡಿಸಿರುವ ಹಿರಿಯ ಕಲಾವಿದರಿಂದ ಪರಮ ಪೂಜ್ಯ ಅಪ್ಪಾಜಿ ಅವರಿಗೆ ಒಂದು ಮಾಲಾರ್ಪಣೆ ಇರುತ್ತದೆ. ಪೂಜ್ಯರು ಸ್ವೀಕರಿಸಬೇಕಾಗಿ ತಮ್ಮಲ್ಲಿ ವಿನಂತಿ.